ಗುರುದೇಶ್ ಪಾಂಡ್ಯರೇ, ನೀವು ಅಲ್ಲ, ಫ್ಯಾನ್ಸ್ ಹೋದರೂ ಊಟ ಮಾಡಿಸ್ತಾರೆ, ಕಳಿಸಲ್ಲ. ಯಾಕೆಂದರೆ ಅವ್ರಿಗೆ ಅನ್ನೋದು ಬೆಲೆ ಗೊತ್ತಿದೆ. ಅಷ್ಟು ನೀನು ಯಾರೋದ್ರೂ ದರ್ಶನ್ ಅವರು ಊಟದ ಟೈಮ್ ಆಗಲಿ ಏನೇ ಆಗಲಿ ಊಟ ಮಾಡಿ ಏನಾದರೂ ಸಹಾಯ ಮಾಡುವಂಥ ಒಂದು ದೊಡ್ಡ ಮನೋಭಾವ ಚಿತ್ರರಂಗದಲ್ಲಿ ಅವ್ರದ್ದೇ ಆದ ಒಂದು ಅಜೆಂಡಾ ಇದೆ, ನೋ ಡೌಟು. ನಿಜವಾಗ್ಲೂ ನಿನ್ನೆ ನಾನು ಊಟ ಮಾಡಿದ್ರೆ ನನಗೆ ಬಿಡಲಿಲ್ಲ, ಊಟ ಮಾಡಿಸಿದ್ರು. ಯಾಕೆಂದರೆ ದರ್ಶನ್ ಅವರು ಒಂದು ಅವ್ರಿಗೆ ಒಂದೇ ಒಂದು ಇಷ್ಟ, ಅವ್ರಿಗೆ ಇಷ್ಟ ಆದರೆ ಪಕ್ಕ ಕೊಡಿಸ್ಕೊತಾರೆ, ಇಷ್ಟ ಆಗಲಿ ನೀನು ಯಾವನಾದರೂ ದೂರ ತಳ್ಳಿಬಿಡ್ತಾರೆ. ಆ ಕ್ಯಾರೆಕ್ಟರ್ ಆ ಥರ. ಅದಕ್ಕೆ ಇಷ್ಟ ಬೀಳೋ ವ್ಯಕ್ತಿ ಆಗಬೇಕು. ಆಮೇಲೆ ಸುಳ್ಳು ಪಳ್ಳು ಹೇಳಿದ್ರೆ ಅವ್ರ ಹತ್ರ ನಡೆಯಲ್ಲ, ಗೊತ್ತಾಗೋಗ್ಬಿಡ್ತದೆ. ನಿಜ ಇದ್ದರೆ ಪ್ರಾಣ ಪ್ರಾಣ ಕೊಡ್ತಾರೆ. ನೀನು ಕಳ್ಳ ಅಂತ ಗೊತ್ತಾ ದೂರ ಇಟ್ಟುಬಿಡ್ತಾರೆ, ಅಷ್ಟೇ ಅವ್ರ ಕ್ಯಾರೆಕ್ಟರ್. ಅದರಿಂದ ಅಂಥವ್ರು ಇವತ್ತು ದಯವಿಟ್ಟು ನೀನು ಇವತ್ತು ಕೇಳಿದ ತಕ್ಷಣ ದರ್ಶನ್ ಅವರು ನಮಗೊಂದು ಮಾತು ಹೇಳ್ದಿಲ್ಲ, ಬುಧವಾರ ಅನ್ಕೊಂಡೆ ಪಾಪ ಇರಲ್ಲ, ಇವತ್ತೇ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಶೂಟಿಂಗ್ನ ಸ್ವಲ್ಪ ಬೇಗ ಬೇಗ ಫಾಸ್ಟಾಗಿ ಮಾಡಿಸಿ ದಯವಿಟ್ಟು ಬಂದರು. ತುಂಬ thanks. ನಿಜವಾಗ್ಲೂ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ದರ್ಶನ್ ಅವರು ನಮಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಹೊಸಬ್ರಿಗೂ ಬೆನ್ತಟ್ಟಿ ಚಿತ್ರರಂಗದಲ್ಲಿ ಎಲ್ಲರೂ ಬೆಳೀಲಿ ಅಂತ ಬೆಳೆಸ್ಕೊಂಬರ್ತಾವ್ರೆ. ನಿಜವಾಗ್ಲೂ ಅವ್ರದ್ದೇ ಆದ ಒಂದು ತಂಡ ಇದೆ, ಅವರಿಂದ ಒಂದು ಪಡೆನೇ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಆಶೀರ್ವಾದ ನಿಜವಾಗ್ಲೂ ಇವತ್ತಿನ ದಿನ ಯೂತ್ಗೆ, ಜನ್ರೇಷನ್ಗೆ ಅವ್ರ ಆಶೀರ್ವಾದ ಸದಾ ಇರುತ್ತೆ. ಅವ್ರು ನಮ್ಮಂಥವ್ರಿಗೆ, ನಿರ್ಮಾಪಕರಿಗೆ ಯಾವತ್ತೂ ಅಂದಾತರು, ನಿರ್ಮಾಪಕರನ್ನ ಅಂದಾತರು ಅಂತಾರೆ. ಅವ್ರು ಯಾವತ್ತೂ ನಿರ್ಮಾಪಕರ ಬಗ್ಗೆ ಅಪಾರವಾದ ಗೌರವ, ಪ್ರೀತಿ ಎಕ್ಸ್ಟ್ರಾ ಇಟ್ಟಿದ್ದಾರೆ. ನಿರ್ಮಾಪಕ ಒಳ್ಳೇದಾಗಬೇಕು ಒಳ್ಳೇದಾಗಬೇಕು ಅಂತ ಯಾವಾಗಲೂ ಮನಸ್ಫೂರ್ತಿ ಅರ್ತಿರ್ತಾರೆ. ನಿಜವಾಗ್ಲೂ ಅದು ಖುಷಿಯಾಗುತ್ತೆ. ಯಾಕೆಂದರೆ ಅದು ಎಲ್ಲರಿಗೂ ಆ ಮನೋಭಾವ ಬರೋಲ್ಲ. ನಿರ್ಮಾಪಕ ಚೆನ್ನಾಗಿರ್ಬೇಕು, ನಿರ್ಮಾಪಕ ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡ್ತಾರೆ. ನಿಜವಾಗ್ಲೂ ದರ್ಶನ್ ಅವ್ರಿಗೆ ಭಗವಂತ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಅವ್ರಿಗೆ ಫ್ಯಾಮಿಲಿ ಚೆನ್ನಾಗಿಡಲಿ, ಇನ್ನೂ ನೂರಾರು ಸಿನಿಮಾ ಮಾಡಲಿ, ಅವರೆಲ್ಲ ಸಿನಿಮಾ ಈ ಯಜಮಾನ ದೊಡ್ಡ ಹಿಟ್ಟಾಗಲಿ ಅಂತ ಕೇಳ್ಕೊತ ಇವತ್ತು ಬಂದು ಇವತ್ತು ಏನು ಈ ಟ್ರೈಲರ್ ಲಾಂಚ್ ಮಾಡೋಕ್ಕೆ ಅವ್ರಿಗೆ ನಮ್ಮ ತಂಡದ ಪರವಾಗಿ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.